ಕೋಮಾ ಸ್ಥಿತಿಯಲ್ಲಿದ್ದ ಶುದ್ಧ ಕುಡಿಯುವ ನೀರಿನ ಘಟಕಗಳಿಗೆ ಹೊಸ ಜೀವ ಬರಲಿದೆ. bbmp ವ್ಯಾಪ್ತಿಯಲ್ಲಿದ್ದ ಆರ್ಒ ಪ್ಲಾಂಟ್ಗಳ ನಿರ್ವಹಣೆಯ ಹೊಣೆ ಜಲಮಂಡಳಿಗೆ ಸಿಗಲಿದೆ. ಇದೇ ಆರ್ಒ ಪ್ಲಾಂಟ್ಗಳ ಕುರಿತು ರಿಪೋರ್ಟ್ ಅನ್ನ ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಜಲಮಂಡಳಿಯ ಅಧ್ಯಕ್ಷರಿಗೆ ಸಲ್ಲಿಸಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಜಲಮಂಡಳಿಯ ತೆಕ್ಕೆಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳು. ಬೇಸಿಗೆಯಲ್ಲಿ ನೀರಿನ ಅಭಾವ ತಪ್ಪಿಸಲು ಜಲಮಂಡಳಿಗೆ ನಿರ್ವಹಣೆಯ ಹೊಣೆ. bbmp ವ್ಯಾಪ್ತಿಯಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕಗಳು ಜಲಮಂಡಳಿಯ ತೆಕ್ಕೆಗೆ ಬರಲಿವೆ. ಬೇಸಿಗೆಗೆ ಆರಂಭವಾಗಿದ್ದು ನೀರಿನ ಅಭಾವ ಆಗದಂತೆ ತಡೆಗಟ್ಟಲು ಶುದ್ಧ ಕುಡಿಯುವ ನೀರಿನ ಘಟಕಗಳ ನಿರ್ವಹಣೆಯ ಹೊಣೆಯನ್ನ ಜಲಮಂಡಳಿಗೆ ನೀಡಲಾಗಿದೆ. ಇಂದು ಜಲಮಂಡಳಿ ಅಧ್ಯಕ್ಷ ರಾಮ್ಪ್ರಸಾದ್ ಮನೋಹರ್ ಅವರ ಕೈಯಲ್ಲಿ ಸೇರಲಿದೆ. ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದ ತಂಡ ಜಲಮಂಡಳಿ ಅಧ್ಯಕ್ಷರಿಗೆ ನಗರದಲ್ಲಿ ಎಷ್ಟು ಕುಡಿಯುವ ನೀರಿನ ಘಟಕಗಳಿದಾವೆ, ಎಷ್ಟು ಕೆಟ್ಟು ನಿಂತಿವೆ ಎಂಬ ಬಗ್ಗೆ ರಿಪೋರ್ಟ್ ಸಲ್ಲಿಸಿದ್ದಾರೆ. ಈ ರಿಪೋರ್ಟ್ ಸಲ್ಲಿಕೆಯ ಬಳಿಕ ಜಲಮಂಡಳಿ ಅಧ್ಯಕ್ಷ ರಾಮ್ಪ್ರಸಾದ್ ಮನೋಹರ್ bbmp ಕಮಿಷನರ್ ಜೊತೆ ಸಭೆ ನಡೆಸಿದ ಬಳಿಕ ನಿರ್ವಹಣೆಯ ಜವಾಬ್ದಾರಿಯನ್ನ ಪಡೆಯಲಿದ್ದಾರೆ. ಆರ್ಒ ಪ್ಲಾಂಟ್ಗಳಿಂದಲೇ ನೀರು ಪೂರೈಕೆಗೆ ಜಲಮಂಡಳಿ ತಯಾರಿ ನಡೆಸಿಕೊಳ್ಳುತ್ತಿದೆ. ಎಷ್ಟೆಷ್ಟು ಲೀಟರ್ಗಳಿಗೆ ಎಷ್ಟೆಷ್ಟು ಹಣ ಅಂತ bbmp ಮುಖ್ಯ ಆಯುಕ್ತರ ಜೊತೆ ಸಭೆ ನಡೆಸಿದ ಬಳಿಕ ದರ ನಿಗದಿ ಮಾಡಲಿದ್ದಾರೆ. ನಗರದಲ್ಲಿ 905 ಶುದ್ಧ ಕುಡಿಯುವ ನೀರಿನ ಘಟಕಗಳಿದ್ದು 300ಕ್ಕೂ ಹೆಚ್ಚು ಕೆಟ್ಟು ನಿಂತಿವೆ. ಇವುಗಳನ್ನ ದುರಸ್ತಿ ಮಾಡಿ ಆಯಾ ವಲಯದ ಜಲಮಂಡಳಿಯ ಸೇವಾ ಕೇಂದ್ರಗಳ ಅಧಿಕಾರಿಗಳನ್ನು ಇದನ್ನು ನಿರ್ವಹಣೆ ಮಾಡುವಂತೆ ಜಲಮಂಡಳಿಯ ಅಧ್ಯಕ್ಷರು ಸೂಚನೆ ನೀಡಲಿದ್ದಾರೆ. ಕೆಟ್ಟು ಕೋಮಾ ಸ್ಥಿತಿಯಲ್ಲಿದ್ದ ಆರ್ಒ ಪ್ಲಾಂಟ್ಗಳಿಗೆ ಹೊಸ ಜೀವ ಸಿಗೋದ್ರಲ್ಲೂ ಖುಷಿಯ ವಿಚಾರವೇ ಸರಿ.